ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಿ? ಕತೆಗಳು ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ದಯವಿಟ್ಟು ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕತೆ ಶುರು ಮಾಡೋಣವಾ? ಮನಸ್ಸೇ ನಿನ್ನದು ಮರೆಯೋ ಮಾತೆಲ್ಲಿದೆ, 17ನೇ ಸಂಚಿಕೆ. ಬೇಡ ಪಪ್ಪ, ನಾನು ತುಂಬ ದೊಡ್ಡ ತಪ್ಪು ಮಾಡಿಬಿಟ್ಟೆ ಎಂದು ಅಳುತ್ತಿರುವ ಮಗಳನ್ನ ಸಮಾಧಾನ ಮಾಡುತ್ತಾ, ಅಳುವಂತಹ ತಪ್ಪು ನೀನೇನು ಮಾಡಿಲ್ಲ ಮಧು, ಎಲ್ಲರೂ ಈ ವಯಸ್ಸಲ್ಲಿ ಮಾಡೋದೇ ಇದು. ಅದಕ್ಕೆ ಎಷ್ಟರ ಮಟ್ಟಿಗೆ ಪ್ರಾಮುಖ್ಯತೆ ಕೊಡಬೇಕು ಅನ್ನೋದು ನಮಗ್ ಬಿಟ್ಟಿದ್ದು. ಏಳು ಏಳು, ಫ್ರೆಶ್ ಆಗು. ಎಲ್ಲರೂ ನಿನ್ನ ಮುಖ ನೋಡಿ ಪ್ರಶ್ನೆ ಮಾಡೋದು ಬೇಡ. ನಿಮ್ಮಮ್ಮನಿಗೆ ಈ ವಿಷಯ ನಾನು ಹೇಳಲ್ಲ, ನೀನು ಏನು ಚಿಂತೆ ಮಾಡಬೇಡ ಎಂದು ಅವಳನ್ನು ಕಳುಹಿಸಿದರು. ಹಾ ಮಧು, ಒಂದ್ ನಿಮಿಷ, ಆ ಹುಡುಗನ ಹೆಸರೇನಂದೆ? ಸೂರ್ಯ ತೇಜ್ ಅಂದು ಮಧು ತನ್ನ ಅಪ್ಪನ ಮುಂದೆ ಎಲ್ಲವನ್ನೂ ಹೇಳಿಕೊಂಡು ಮನಸ್ಸು ಹಗುರ ಮಾಡಿಕೊಂಡಿದ್ದಳು. ಹಾಗೂ ಇನ್ನೆಂದೂ ಸೂರ್ಯನ ಬಗ್ಗೆ ಯೋಚನೆ ಕೂಡ ಮಾಡಬಾರ್ದು ಎಂದು ಮನಸ್ಸಲ್ಲೇ ನಿರ್ಧರಿಸಿದಳು. ಪಾರ್ಟಿ ಹಾಲ್ ಎಲ್ಲ ಡೆಕೋರೇಟ್ ಮಾಡಿಸಿ ಸಂಜೆ ಕೇಕ್ ಕಟ್ ಮಾಡಿ ಎಲ್ಲ ಸ್ನೇಹಿತರು ಮತ್ತು ಶ್ರೀನಿವಾಸ್ ದಂಪತಿ ಪ್ರಸಾದ್ ಪ್ರೇಮಗೆ ವಿಶ್ ಮಾಡಿ ಅವರ ಕಡೆಯಿಂದ ಒಂದು ಡ್ಯುಯೆಟ್ ಹಾಡಿಗೆ ಡ್ಯಾನ್ಸ್ ಮಾಡಿಸಿ ತಾವೂ ಕೂಡ ಅವರ ಜೊತೆ ಕುಣಿದು ಕುಪ್ಪಳಿಸಿದ್ದರು. ಎಲ್ಲರಿಗೂ ಎಷ್ಟು ಸುಂದರ ಈ ಸಂಜೆ ಎನಿಸಿತ್ತು. ಪ್ರಸಾದ್ ಪ್ರೇಮ ಮೊದಲೇ ನಿರ್ಧರಿಸಿದಂತೆ ಅವತ್ತು ಅಲ್ಲೇ ಉಳಿಯಲು ನಿರ್ಧಾರ ಮಾಡಿದ್ದರು. ಶ್ರೀನಿವಾಸ್, ತಾರಾ, ಸಿಂಚನ ತಮ್ಮ ಊರಿಗೆ ಹೊರಡಲು, ಮಧು, ಪ್ರೀತಿ ತಮ್ಮ ಪಿಜಿಗೆ ಹೊರಡಲು, ಸಮುದ್ಯತ, ಚಿರಂತನ್ ವಾಪಸ್ ಬೆಂಗಳೂರಿಗೆ ಹೊರಡಲು ಸಿದ್ಧರಾಗಿದ್ದರು. ಆಕರ್ಷ್, ನಾನು ಹೋಗ್ತೀನಿ, ನಾಳೆ ಬೆಳಿಗ್ಗೆ ಕಾಲೇಜ್ಗೆ ಹೋಗ್ಬೇಕು ಎಂದು ಪ್ರೀತಿ ಮುಖ ನೋಡಿದಾಗ, ಕಾಲೇಜ್ ದಿನ ಇರುತ್ತೆ ಕಣೋ, ಇವತ್ತು ಇಲ್ಲೇ ಇರು, ನಾಳೆ ಬೆಳಿಗ್ಗೆ ಬೇಗ ಎದ್ದು ಹೋಗುವಂತೆ ಎಂದು ಅವನ ತಾಯಿ ಒತ್ತಾಯ ಮಾಡಿ ಉಳಿಸಿಕೊಂಡಿದ್ದರು. ಮಧು ಅವಳ ತಾಯಿಯನ್ನು ತಬ್ಬಿ ಹಿಡಿದು ಕಣ್ಣೀರು ಹರಿಸುತ್ತಿದ್ದಳು. ತಾರಾ ಸಮಾಧಾನ ಮಾಡುತ್ತಿರುವಾಗ ಶ್ರೀನಿವಾಸ್ ಪ್ರಸಾದ್ ಬಳಿ ಹೋಗಿ ಸ್ವಲ್ಪ ಪಕ್ಕಕ್ಕೆ ಕರೆದು ಮಧುವಿನ ವಿಷಯವನ್ನೆಲ್ಲ ಹೇಳಿದ್ದರು. ಪ್ರಸಾದ್, ನಾಳೆ ಆ ಹುಡುಗ ಯಾರು, ಅವನ ಮನೆ ಎಲ್ಲಿ, ಅವ್ರ ಫ್ಯಾಮಿಲಿ ಬಗ್ಗೆ ತಿಳ್ಕೊ. ನೀನು ಏನು ಯೋಚನೆ ಮಾಡಬೇಡ ಶ್ರೀನಿ, ಮಧು ನನಗೂ ಮಗಳಿದ್ದ ಹಾಗೆ, ನಾನು ವಿಚಾರಿಸ್ತೀನಿ ಎಂದು ಮುಖ ಸಪ್ಪಗೆ ಮಾಡಿಕೊಂಡರು. ಯಾಕೋ ಸಪ್ಕಾದೆ, ನಿನಗೇನಾದ್ರೂ ಕೆಲಸ ಇದ್ರೆ ಬೇಡ ಪ್ರಸಾದ್. ಛೀ, ಇಷ್ಟೇ ಏನ್ ನೀನು ನನ್ನ ಅರ್ಥ ಮಾಡ್ಕೊಂಡಿದ್ದು? ನಾನು ಮಧುನ ನನ್ನ ಮನೆ ಸೊಸೆಯಾಗಿ ಮಾಡ್ಕೊಳ್ಬೇಕು ಅನ್ಕೊಂಡಿದ್ದೆ ಕಣೋ. ಇರ್ಲಿ ಬಿಡು, ಎಲ್ಲ ದೇವ್ರ ಇಚ್ಛೆ. ಇನ್ನೂ ಸಮಯ ಇದೆ ಪ್ರಸಾದ್, ಮುಂದೆ ನೀನು ಅನ್ಕೊಂಡಂತೆ ಆದ್ರೂ ಆಗ್ಬಹುದು, ಯಾರಿಗ್ ಗೊತ್ತು. ಈಗ ನಾನು ಹೇಳಿದ್ ಮಾಡು ಪ್ಲೀಸ್ ಎಂದು ಕೈ ಮುಗಿದಾಗ, ಇಷ್ಟು ಬೇಡ್ಕೊಳ್ಳುವ ಅವಶ್ಯಕತೆ ಇಲ್ಲ ಕಣೋ, ನಾನು ಆಕರ್ಷ್ ಹತ್ರ ಎಲ್ಲ ಕೇಳಿ ತಿಳ್ಕೊಳ್ತೀನಿ, ನೀನು ನೆಮ್ಮದಿಯಿಂದ ಹೋಗಿ ಬಾ. ಸರಿನಪ್ಪ, ತುಂಬಾ thanks.
ಆಕರ್ಷ್ ಬಾರೋ ಇಲ್ಲಿ, ನಿನ್ನ ಅಮ್ಮ ಮಲಗಿದ್ದಾಳೆ, ನಡಿ ಹೊರಗೆ ವಾಕ್ ಮಾಡ್ತಾ ಮಾತಾಡೋಣ. ಸರಿ ನಡೀರಿ ಅಪ್ಪ ಹೋಗೋಣ. ಆಕರ್ಷ್, ಸೀದಾ ಒಂದ್ ಮಾತು ಕೇಳ್ತೀನಿ, ನಿಜ ಹೇಳ್ಬೇಕು. ಪ್ರೀತಿ ಬಗ್ಗೆ ಗೊತ್ತಾಗಿದೆ ಅನ್ಸುತ್ತೆ. ದೇವ್ರೇ, ಏನಪ್ಪ ಮಾಡ್ಲಿ ಈಗ, ಸುಮ್ಮನೆ ಒಪ್ಕೊಳ್ಳೋದೇ ಒಳ್ಳೆಯದು ಎಂದು ಮನಸ್ಸಲ್ಲೇ ಅಂದುಕೊಂಡು, ಸಾರಿ ಪಪ್ಪ, ನಿಮ್ಮಿಂದ ನಾನು ಈ ವಿಷಯ ಮುಚ್ಚಿಟ್ಬಿಟ್ಟೆ ಎಂದ. ಏನು ಹೇಳ್ತಿದೀಯಾ? ಯಾವ ವಿಷಯ? ನೀವೀಗ ಏನ್ ಕೇಳೋಕ್ ಹೊರಟಿದ್ದೀರೋ ಅದೇ ವಿಷಯ. ಅದೇನಂತ ಎಲ್ಲ ನನ್ ಮುಂದೆ ಹೇಳಿದ್ರೆ ಸರಿ, ಇಲ್ಲ ಗ್ರಹಚಾರ ಬಿಡಿಸ್ಬಿಡ್ತೀನಿ. ಇದು ಇವಾಗ ಶುರುವಾಗಿದ್ದಲ್ಲಪ್ಪ, PUCಯಲ್ಲಿದ್ದಾಗೆ ಶುರುವಾಗಿದ್ದು. ಏನು 3 ವರ್ಷ ಆಯ್ತಾ? ಹ್ಞೂ ಅಪ್ಪ. ಅಂದ್ರೆ ನಿನಗೂ ಆ ಹುಡುಗಿಗೂ ಮೊದಲೇ ಪರಿಚಯ ಆಯ್ತಾ? ಇದೇನಪ್ಪ ಹಿಂಗ್ ಕೇಳ್ತಿದ್ಯಾ? ನಾನು ಪ್ರೀತಿ ಸ್ಕೂಲ್ನಿಂದಲೂ ಫ್ರೆಂಡ್ಸ್ ಅಲ್ವಾ? ಏನು ಪ್ರೀತಿನಾ? ನೀವಿವಾಗ ಕೇಳ್ತಾ ಇರೋದು ಅದೇ ತಾನೇ? ಅಯ್ಯೋ ನನ್ ಮಗನೇ, ಅದೇನ್ ಸರಿಯಾಗಿ ಹೇಳ್ತೀಯಾ ಇಲ್ವಾ? ಮಧು ಬಗ್ಗೆ ನಾನ್ ಮಾತಾಡ್ತಾ ಇದ್ರೆ ಇದೇನೋ ಇದು ಪ್ರೀತಿದು ನಿಂದು ಮಧ್ಯದಲ್ಲಿ ಎಂದು ಅವನ ಕುತ್ತಿಗೆಗೆ ಕೈ ಹಾಕಿ ಬಿಗಿ ಮಾಡಿದಾಗ, ಶಿಟ್, ನನ್ ಗುಂಡಿ ನಾನೇ ತೋಡ್ಕೊಂಡೆ. ಅಪ್ಪ ಪ್ಲೀಸ್ ಬಿಡು ನನ್ನ, ನಾನು ಪ್ರೀತಿ 3 ವರ್ಷದಿಂದ ಪ್ರೀತಿ ಮಾಡ್ತಿದ್ದೀವಿ ಎಂದ. ಸಾರಿ ಅಪ್ಪ, ಆದ್ರೆ ಒಂದಂತೂ ನಿಜ, ಸ್ಟಡೀಸ್ ಹಾಳು ಮಾಡ್ಕೊಳ್ಳಲ್ಲ, I promise. ಏನ್ರೋ ನೀವು ಎಲ್ಲ ನೀವ್ ನೀವೇ ನಿರ್ಧಾರ ಮಾಡಿದ್ರೆ ನಾವೆಲ್ಲ ಯಾಕಿರ್ಬೇಕು? ಸಾರಿ ಕೇಳಿದ್ನಲ್ಲಪ್ಪ. ಇರ್ಲಿ ಬಿಡು, ಪ್ರೀತಿನೂ ಒಳ್ಳೆ ಹುಡುಗಿನೇ, ಆದ್ರೆ ಲಿಮಿಟ್ ಕ್ರಾಸ್ ಮಾಡೋ ಹಾಗಿಲ್ಲ ಎಂದು ಬೆರಳು ತೋರಿಸಿದರು. No way, trust me. ಅವನ ಬೆನ್ನಿಗೆ ತಟ್ಟಿ ಗೋ ಅಹೆಡ್ ಎಂದರು. ಮಧು ವಿಷಯ ಏನು ಅಪ್ಪ? ಸೂರ್ಯತೇಜ್ ಅಂದ್ರೆ ಯಾರು ಆಕರ್ಷ್? ಅಪ್ಪ, ಅವನು ನಮ್ಮ ಸೀನಿಯರ್, ಕಾಲೇಜ್ಗೆ ಟಾಪರ್, ತುಂಬಾ ಅಂದ್ರೆ ತುಂಬಾ ಒಳ್ಳೆ ಹುಡುಗ. ಅವನು ಮಧುನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದಾನೆ. ಇವಳಿಗೂ ಲೈಟ್ ಆಗಿ ಲವ್ ಆಗಿದೆ ಅನ್ಸುತ್ತೆ, ಅದಕ್ಕೆ ಅಂಕಲ್ ಜೊತೆ ಮಾತಾಡ್ತೀನಿ ಅಂತ ಹೇಳಿದ್ಲು, ಮಾತಾಡಿದ್ದಾಳೆ ಅನ್ಸುತ್ತೆ, ಅದಕ್ಕೆ ಅಂಕಲ್ ನಿಮ್ಗೆ ಹೇಳಿದ್ದಾರೆ ಅಲ್ವಾ ಎಂದ. ನಾಳೆ ನನ್ನ ಅವನ ಮನೆ ಕರ್ಕೊಂಡು ಹೋಗ್ತೀಯಾ? ಅಪ್ಪ? Yes, I want to meet him. Sure ಅಪ್ಪ. ನಡಿ ಮಲ್ಗೋಣ, ಈ ವಿಷಯ ನಮ್ಮಲ್ಲೇ ಇರಲಿ, ಮಧುಗೂ ಕೂಡ ಹೇಳ್ಬಾರ್ದು, ನಿಮ್ಮಮ್ಮಂಗೂ ಕೂಡ. ಸರಿ ಅಪ್ಪ. ಮರುದಿನ ಬೆಳಿಗ್ಗೆ, ಪಪ್ಪ ನನಗೆ ಪರಿಚಯ ಇರೋ ಸೀನಿಯರ್ ಹತ್ರ ಮಾತಾಡಿದೆ, ಅಡ್ರೆಸ್ ಸಿಕ್ತು, ಹೋಗೋಣವಾ? ಆದ್ರೆ ಈ ಟೈಮ್ನಲ್ಲಿ ಸೂರ್ಯ ಇರಲ್ಲ, ಕಾಲೇಜ್ಗೆ ಹೋಗಿರ್ತಾನೆ, ಅಲ್ಲೇ ಹೋಗೋಣವಾ? ಬೇಡ ಬೇಡ, ಮನೆಗೆ ಹೋಗೋಣ. ಯಾರ್ಯಾರು ಇರ್ತಾರೆ ಮನೇಲಿ? ಅವ್ರ ಅಮ್ಮ ಒಬ್ರೇ ಅಪ್ಪ, ಅಪ್ಪ ಇಲ್ಲ ಅಂತೆ. ಮಧು ಹೇಳಿದ ನೆನಪು. ಅವನು ಅನಾಥ ಅಂತ ತಾನು ಹೇಳೋದು ಬೇಡವೆನಿಸಿ ಆ ವಿಷಯ ಆಕರ್ಷ್ ಹೇಳಲಿಲ್ಲ. ಸರಿ ನಡಿ ಹೋಗೋಣ. ಕಾರ್ ಬಂದು ಸೀದಾ ಸೂರ್ಯನ ಮನೆಯ ಮುಂದೆ ನಿಂತಿತು. ಆಕರ್ಷ್ ಬೆಲ್ ಬಾರಿಸಿದ. ಅರೆ, ತೇಜ ಈಗ ತಾನೇ ಕಾಲೇಜ್ಗೆ ಹೋದ್ನಲ್ಲ, ಬೆಲ್ ಆಗ್ತಾ ಇದೆ, ಮತ್ಯಾರು ಬಂದಿರ್ಬೋದು? ಮಲಗಿದ್ರೆ ಬೇಗ ಎದ್ದೊಳಕ್ಕೆ ಆಗಲ್ಲ ಎಂದುಕೊಳ್ಳುತ್ತಾ ಬಾಗಿಲನ್ನು ತೆಗೆದರು ಲಕ್ಷ್ಮಿ ಅವರು. ಯಾರಪ್ಪ ನೀನು? ಯಾರು ಅಂತ ಗೊತ್ತಾಗ್ಲಿಲ್ಲ. ನಮ್ ತೇಜನ್ ಫ್ರೆಂಡಾ?
ಇಲ್ಲ ಆಂಟಿ, ನಾನು ಆಕರ್ಷ್ ಅಂತ, ಮಧುವಿನ ಫ್ರೆಂಡ್. ಓ, ನಮ್ಮ ಮಧು ಗೆಳೆಯನಾ? ನಿನ್ನ ಮತ್ತೆ ನಿಮ್ ಗೆಳೆತನದ ಬಗ್ಗೆ ತೇಜ ಆಗಾಗ ಹೇಳ್ತಾ ಇರ್ತಾನೆ. ಒಳಗ್ ಬಾಪ, ಕೂತ್ಕೋ. ಆಂಟಿ, ಅದು ನಮ್ಮಪ್ಪ ಬಂದಿದ್ದಾರೆ, ನಿಮ್ಮ ಹತ್ರ ಏನೋ ಮಾತಾಡೋದಿತ್ತು. ನನ್ನ ಹತ್ರನಾ? ಸರಿ ಕರಿ, ಒಳಗ್ ಕೂತು ಮಾತಾಡೋಣ. ಅಷ್ಟರಲ್ಲಿ ಪ್ರಸಾದ್ ಒಳಗೆ ಬಂದರು. ನೀವು? ಲಕ್ಷ್ಮಿ ಅಂತ, ತೇಜನ್ ತಾಯಿ. ನಾನು ನಿಮ್ಮನ್ನೆಲ್ಲೋ ನೋಡಿದ್ದೀನಿ ಅನ್ನಿಸ್ತಾ ಇದೆ. ಇಲ್ವಲ್ಲ, ನೀವ್ಯಾರು ಅಂತ ನನ್ಗಂತೂ ಗೊತ್ತಾಗ್ತಿಲ್ಲ. ಹೋಗ್ಲಿ ಬಿಡಿ ಮೇಡಮ್, ವಿಷಯಕ್ಕೆ ಬರೋಣ, ಕೂತ್ಕೊಳ್ಬೋದಾ? ಓಹ್, ನಾನ್ ನೋಡಿ ನಿಂತೆ ಮಾತಾಡಿಸ್ತಾ ಇದ್ದೀನಿ. ಬನ್ನಿ ಕೂತ್ಕೊಳ್ಳಿ, ಕಾಫಿ ಮಾಡ್ಕೊಂಡು ಬರ್ತೀನಿ. ಇಲ್ಲ ಬೇಡ, ನಮ್ದೆಲ್ಲ ಆಗಿದೆ. ಅದು ಏನ್ ಹೇಳಿ ಸರ್, ಸಂಕೋಚ ಬೇಡ. ನಿಮ್ಮ ಮಗ ಸೂರ್ಯ ಮಧುನ್ ತುಂಬಾ ಇಷ್ಟಪಡ್ತಾ ಇದ್ದಾನಂತೆ. ಮಧು ನನ್ನ ಮಗಳಿದ್ದ ಹಾಗೆ. ನಿನ್ನೆ ಅವರಪ್ಪ ಬಂದು ನಿಮ್ಮನ್ನೆಲ್ಲ ವಿಚಾರಿಸ್ಕೊಂಡು ಬರಕ್ ಹೇಳಿದ್ರು. ಹೌದು ಸರ್, ನನ್ನ ಮಗ ಮಧುನ ತುಂಬಾ ಹಚ್ಕೊಂಡ್ಬಿಟ್ಟಿದ್ದಾನೆ. ಒಂದ್ಸಾರಿ ಮನೆಗೂ ಕರ್ಕೊಂಡು ಬಂದಿದ್ದ. ನಾನು ಅವಳಿಗೆ ಯೋಚನೆ ಮಾಡಿ ನಿರ್ಧಾರ ತಗೋ, ಒತ್ತಾಯ ಇಲ್ಲ ಅಂತ ತಿಳಿಸಿ ಹೇಳಿದ್ದೀನಿ. ಆದರೆ ಅವಳಿನ್ನೂ ತನ್ನ ನಿರ್ಧಾರ ಹೇಳಿಲ್ಲ. ಓದೋ ಸಮಯದಲ್ಲಿ ಇದೆಲ್ಲ ಬೇಡವಾಗಿತ್ತು ಅಲ್ವಾ ಮೇಡಮ್? ನೀವು ದೊಡ್ಡವರಾಗಿ ಅದನ್ನು ಅರ್ಥ ಮಾಡಿಸ್ಬೇಕಿತ್ತು. ಅದು ಬಿಟ್ಟು ಯೋಚನೆ ಮಾಡಿ ನಿರ್ಧಾರ ತಗೋ ಅಂದ್ರೆ ಹೆಂಗೆ? ನೀವು ಹೇಳಿದ್ದು ಸರಿಯಾಗೇ ಇದೆ. ನಾನು ನನ್ನ ಮಗನಿಗೆ ಈ ವಿಷಯ ಹೇಳಿದ್ದೆ. ಅದಕ್ಕೆ ಅವನು ಮಧುನ ನಮ್ಮ ಮನೆ ಕರ್ಕೊಂಡು ಬಂದು ತೋರಿಸಿದ. ಆಗ ವಿಧಿ ಇಲ್ಲದೆ ಒಪ್ಪಲೇಬೇಕಾಯ್ತು. ಅಂದ್ರೆ ಏನಂತ ಬಿಡಿಸಿ ಹೇಳ್ತೀರಾ? ಒಂದ್ ನಿಮಿಷ ಬಂದೆ. ಲಕ್ಷ್ಮಿ ಬಂದವರೇ ಸೂರ್ಯನ ತಾಯಿಯ ಫೋಟೋ ಪ್ರಸಾದ್ ಎದುರಿಗೆ ಹಿಡಿದಿದ್ದರು. ಪ್ರಸಾದ್ ಫೋಟೋ ನೋಡಿದ ಶಾಕ್ಗೆ ಸೋಫಾ ಬಿಟ್ಟು ಎದ್ದರು. ಇದು ಆಕರ್ಷ್ ಕೂಡ ಆ ಫೋಟೋ ತೆಗೆದುಕೊಂಡು ನೋಡಿದನು. ಅರೆ, ಮಧು ತರಹವೇ ಇದ್ದಾರಲ್ಲ ಎನಿಸದೇ ಇರಲಿಲ್ಲ. ಅವತ್ತು ಮಧು ಹೇಳಿದ್ದು ಇದೇ ವಿಷಯ ಎಂದು ಅವನ ಮನಸ್ಸಲ್ಲೇ ಅಂದುಕೊಳ್ಳುತ್ತಿದ್ದನು. ಇದು ಸೂರ್ಯನ ಹೆತ್ತ ತಾಯಿ. ಮತ್ತೆ ನೀವು? ಅವನ ಸಾಕು ತಾಯಿ. ಗಂಡ ಮಗನನ್ನ ಅಪಘಾತದಲ್ಲಿ ಕಳೆದುಕೊಂಡ ನತದೃಷ್ಟೆ ನಾನು. Sorry madam. ಪರವಾಗಿಲ್ಲ, ಈಗ ಹೇಳಿ, ಮಧು ಸೂರ್ಯನ್ ವಿಷಯ ಏನ್ ಮಾಡೋಣ? ಅವರ ಅಪ್ಪನ ಹತ್ರ ಇದ್ದ ವಿಷಯ ಹೇಳ್ತೀನಿ, ಅವರೇ ತೀರ್ಮಾನ ತಗೊಳ್ಳಿ. ಅಂದಹಾಗೆ ನಿಮ್ಮ ಅಭ್ಯಂತರ ಇಲ್ಲ ಅಂದ್ರೆ ಈ ಫೋಟೋ ನಾನು ತಗೊಳ್ಬೋದಾ? ಖಂಡಿತ ತಗೊಳ್ಳಿ. ನಿಮ್ಮನ್ನು ಒಂದು ಮಾತು ಕೇಳಬೇಕು. ಅದೇನು ಹೇಳಿ ಸರ್? ನಿಮ್ಮ ಯಜಮಾನ್ರಿಗೆ ಎಲ್ಲಿ ಅಪಘಾತವಾಗಿತ್ತು? ಬೆಂಗಳೂರಿಂದ ಮೈಸೂರಿಗೆ ಬರುವ ದಾರಿಯ ಮಧ್ಯದಲ್ಲಿ. ಧ್ವನಿ ಸಂಕಟದಿಂದ ಬಂದಿತ್ತು. ದಿನಾಂಕ ನೆನಪಿದೆಯಾ? ಏನ್ ಸರ್ ಹೀಗೆ ಹೇಳ್ತೀರಾ? ಅವತ್ತು ಗಣಪತಿ ಹಬ್ಬದ ಮರುದಿನ ಬೆಳಿಗ್ಗೆ ಬೆಳಿಗ್ಗೆ ಹೀಗಾಗಿತ್ತು. ಪ್ರಸಾದ್ ನಿಂತಲ್ಲೇ ಕುಸಿದರು. ದಯವಿಟ್ಟು ನನ್ನ ಕ್ಷಮಿಸಿ ತಾಯಿ ಎಂದು ಲಕ್ಷ್ಮಿಯವರ ಕಾಲು ಹಿಡಿಯಲು ಹೋದರು. ಇದನ್ನೆಲ್ಲ ನೋಡುತ್ತಿದ್ದ ಆಕರ್ಷ್ಗೆ ಏನಾಗುತ್ತಿದೆ ಇಲ್ಲಿ ಎನ್ನುವಷ್ಟರಲ್ಲಿ, ಸರ್ ಪ್ಲೀಸ್ ಎದ್ದೇಳಿ, ಏನಾಯ್ತು ಅಂತ ಹೇಳಿ ಸರ್. ಆಕರ್ಷ್ ಅವರ ಅಪ್ಪನನ್ನ ಕರೆತಂದು ಸೋಫಾ ಮೇಲೆ ಕೂರಿಸಿದ.
ಆ ಆಕ್ಸಿಡೆಂಟ್ ಮಾಡಿದ ಪಾಪಿ ನಾನೇ ಕಣಮ್ಮ. ಅವತ್ತು ನನ್ನ ಹೆಂಡತಿಗೆ ಹೆರಿಗೆ ನೋವು ಜಾಸ್ತಿ ಆಗಿದೆ ಅಂತ ಫೋನ್ ಬಂದಿತ್ತು. ನಾನು ಮೈಸೂರಲ್ಲಿದ್ದೆ. ತುರ್ತಾಗಿ ಬೆಂಗಳೂರಿಗೆ ಹೋಗುವಾಗ ಆಗಿದ್ದ ಘಟನೆ ಇದು. ದಯವಿಟ್ಟು ನನ್ನ ಕ್ಷಮಿಸಿಬಿಡಮ್ಮ ಎಂದು ಅಳಲು ಶುರು ಮಾಡಿದರು. ಅಪ್ಪ ಪ್ಲೀಸ್ ಸಮಾಧಾನ ಮಾಡ್ಕೋ. ಇಲ್ಲ ಕಣೋ, ನಾನೆಷ್ಟು ದೊಡ್ಡ ಪಾಪಿ. ಈ ವಿಷಯ ನಿಮಗೆ ಯಾರಿಗೂ ಹೇಳಿರ್ಲಿಲ್ಲ. ಇಷ್ಟು ದಿನ ಮನ್ಸಲ್ಲೇ ಇಟ್ಕೊಂಡು ಕೊರಗ್ತಿದ್ದೆ. ಅವತ್ತು ನಾನು ಅವರನ್ನು ಹಾಸ್ಪಿಟಲ್ಗೆ ಕರ್ಕೊಂಡು ಹೋದೆ. ಆದರೆ ಹೋಗುವಷ್ಟರಲ್ಲಿ ಇವ್ರ ಗಂಡ ಹಾಗೂ ಇವರ ಮಗ ಇಬ್ರು ತೀರಿ ಹೋಗಿದ್ದರು. ಡಾಕ್ಟರ್ ಬಂದು ಪೇಷಂಟ್ ಕಡೆಯವರು ನೀವಾ ಎಂದು ಕೇಳಿದಾಗ ನಾನು ಇಲ್ಲ, ದಾರಿಲಿ ಬಿದ್ದಿದ್ರು ಕರೆದುಕೊಂಡು ಬಂದೆ ಎಂದು ಸುಳ್ಳು ಹೇಳಿಬಿಟ್ಟೆ ಕಣೋ. ಅವರ ಪರ್ಸ್ನಲ್ಲಿ ಮನೆ ವಿಳಾಸ ಇತ್ತು. ಡಾಕ್ಟರ್ ಹೇಗೋ ಸುದ್ದಿ ಮುಟ್ಟಿಸಿ ಇವರನ್ನ ಅಲ್ಲಿ ಕರೆಸಿದ್ರು. ನಾನು ಅವತ್ತೇ ಇವರನ್ನು ನೋಡಿದ್ದೆ. ಇದು ಪೊಲೀಸ್ ಕೇಸ್ ಆಗುತ್ತೆ ಅಂತ ಮಾತಾಡ್ತಾ ಇದ್ರು. ನನಗೆ ತಕ್ಷಣ ಪ್ರೇಮ ಮತ್ತೆ ಇನ್ನು ಹುಟ್ಟದೇ ಇರೋ ನಿನ್ ಮೇಲಿನ ಪ್ರೀತಿ ಅಲ್ಲಿ ನಿಲ್ಲಲು ಬಿಡ್ಲೇ ಇಲ್ಲ. ಭಯವಾಗಿ ಯಾರಿಗೂ ಹೇಳದೆ ಹೇಡಿಯ ಹಾಗೆ ಓಡಿ ಬಂದು ಬಿಟ್ಟೆ ಕಣೋ. ನನ್ನನ್ನು ದಯವಿಟ್ಟು ಕ್ಷಮಿಸಿ ಅಮ್ಮ ಎಂದು ಪ್ರಸಾದ್ ದುಃಖಿಸುತ್ತಿದ್ದರು. ಲಕ್ಷ್ಮಿ ಇದನ್ನೆಲ್ಲ ಕೇಳಿಸಿಕೊಂಡರೂ ಒಂದೂ ಮಾತನಾಡದೆ ಶಾಂತಿಯಿಂದ ಸೋಫಾಗೆ ಕಣ್ಣು ಮುಚ್ಚಿ ಕುಳಿತಿದ್ದರು. ಆಕರ್ಷ್ ಅನುಮಾನ ಬಂದು ಅವರನ್ನು ಮುಟ್ಟಲು ಪ್ರಜ್ಞೆ ತಪ್ಪಿದ್ದಾರೆ ಎಂದು ಗೊತ್ತಾಯಿತು. ಕೂಡಲೇ ತನ್ನ ಸೀನಿಯರ್ ಮೂಲಕ ಸೂರ್ಯನ ನಂಬರ್ ತೆಗೆದುಕೊಂಡು ಅವನಿಗೆ ಕಾಲ್ ಮಾಡಿ ಆಸ್ಪತ್ರೆಗೆ ಬರಲು ಹೇಳಿ ಸೂರ್ಯನ ತಾಯಿಯನ್ನು ಕರೆದುಕೊಂಡು ಆಸ್ಪತ್ರೆಗೆ ಹೊರಟರು. ಮುಂದುವರಿಯುವುದು. ಕತೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು. ಖುಷಿ.